ಬಿಬಿಸಿ ನಿರೂಪಕನ ಹೆಸರು ಬಹಿರಂಗಪಡಿಸಿಲ್ಲ, ತಿದ್ದುಪಡಿ ಮಾಡಿತು. ವೀಕ್ಷಕರೇ, British broadcast corporation B B C ಇದರ ಸ್ಟಾಫ್ ಒಬ್ಬರು ವಾರ್ತೆ ಓದಿದಾಗ ಹಮಾಸ್ ಅನ್ನು ಭಯೋತ್ಪಾದಕ ಸಂಘಟನೆ ಎಂದು ಕರೆದಿದ್ರು. ಈಗ ತಪ್ಪಾಗಿ ಆ ಪದವನ್ನು ತನ್ನ ನಿರೂಪಕನು ಬಳಸಿದ್ದಾನೆ ಎಂದು ಬಿಬಿಸಿಯ ಎಕ್ಸಿಕ್ಯೂಟಿವ್ ಕಾಂಪ್ಲೈನ್ಸ್ ಯೂನಿಟ್ ಹೇಳಿದೆ. ನೋಡಿ, ಹಮಾಸ್ ಈ ರೀತಿಯಲ್ಲಿಯೂ ತನ್ನ ಪ್ರಭಾವವನ್ನ ಇತರರ ಮೇಲೆ ಬೀರಿದೆ. ಈ ಘಟನೆಯಿಂದ ನಿಮಗೂ ಕೂಡ ಅರ್ಥ ಆಗುತ್ತೆ. ವೀಕ್ಷಕರೇ, ಹಮಾಸ್ ಕುರಿತ ಇನ್ನೊಂದು ಸುದ್ದಿ ಇದೆ, ಹೇಳ್ತೇನೆ. ಗಾಜಾಕ್ಕೆ ಇಸ್ರೇಲ್ನ ಸೈನಿಕರು ಮರಳಿ ಹೋಗಲು ನಿರಾಕರಿಸುತ್ತಿದ್ದಾರೆ. ಗಾಜಾದಲ್ಲಿ ಸೇವೆ ಸಲ್ಲಿಸುವುದು ನಮಗೆ ಬೇಡ ಎಂದು ಹೇಳ್ತಿದ್ದಾರೆ ಎಂದು ವರದಿಯಾಗಿದೆ. ಈ ಸೈನಿಕರು ಯುವಕರು, ಯುವ ಸೈನಿಕರು. ಇವರು ಮಾತ್ರ ಅಲ್ಲ, ಇವರ ತಾಯಂದಿರು ಕೂಡ ತಮ್ಮ ಮಕ್ಕಳು ಗಾಜಾದಲ್ಲಿ ಹೋಗಿ ಹಮಾಸ್ನೊಂದಿಗೆ ಹೋರಾಡುವುದು ಬೇಡ, ಅವರ ತಾಯಂದಿರಿಗೂ ಬೇಡ ಎಂದಾಗಿದೆ. ಅಂದರೆ ಮೃತ್ಯುಕೂಪ ಯಾವಾಗ ತೆರೆದುಕೊಳ್ಳುತ್ತದೋ ಎನ್ನುವ ಭಯ ಈ ತಾಯಂದಿರಲ್ಲಿದೆ. ಇಸ್ರೇಲ್ನ ಸರ್ಕಾರ ಹೇಳುವುದು, ಗಾಜಾಕ್ಕೆ ಹಮಾಸ್ನೊಂದಿಗೆ ಹೋರಾಡಲು ಮರಳಿ ಹೋಗದಿದ್ರೆ ನಿಮಗೆ ಜೈಲು ಶಿಕ್ಷೆ ಇದೆ ಎಂದು. ಆದರೆ ಸೈನಿಕರು ಜೈಲಾದರೂ ಪರವಾಗಿಲ್ಲ, ಹಮಾಸ್ನ ಗೆರಿಲ್ಲಾ ಯುದ್ಧವನ್ನು ಎದುರಿಸಲು ನಾವಿಲ್ಲ ಎಂದು ಹೇಳ್ತಾ ಇದ್ದಾರೆ. ಅಂದರೆ ಎಷ್ಟು ಭಯಾನಕವಾದಂತಹ ಸ್ಥಿತಿ ಗಾಜಾದಲ್ಲಿ ಇದೆ ಮತ್ತು ಇಸ್ರೇಲಿ ಸೈನಿಕರಲ್ಲಿ ಜೀವ ಭಯ ಎಷ್ಟರವರೆಗೆ ಇದೆ ಮತ್ತು ಅವರ ಕುಟುಂಬಗಳು ಎಷ್ಟು ಹತಾಶ ಸ್ಥಿತಿಯಲ್ಲಿದೆ ಎನ್ನುವುದು ಈಗ ನಿಮಗೂ ಅರ್ಥ ಆಗಿರ್ಬೋದು. ಇಸ್ರೇಲ್ನ ಪ್ರಧಾನಮಂತ್ರಿ ನೆತನ್ಯಾಹು ಹಮಾಸ್ ಸೆರೆ ಹಿಡಿದಿಟ್ಟುಕೊಂಡಿರುವ ಒತ್ತೆಯಾಳುಗಳನ್ನು ಕರೆತರಲು ಹಮಾಸ್ನೊಂದಿಗೆ ಒಪ್ಪಂದ ಮಾಡುವ ಬದಲು ತನ್ನ ರಾಜಕೀಯ ಅಗತ್ಯಕ್ಕಾಗಿ ಯುದ್ಧವನ್ನು ದೀರ್ಘವಾಗಿ ಎಳೆಯುತ್ತಿದ್ದಾರೆ ಎಂದು ಇಸ್ರೇಲ್ನಲ್ಲೇ ಕೆಲವರು ಹೇಳತೊಡಗಿದ್ದಾರೆ. ಅಂದರೆ ಯುದ್ಧ ವಿರೋಧಿ ಹೋರಾಟ ಇಸ್ರೇಲ್ನೊಳಗೆ ಬಹಳ ತೀವ್ರ ಗತಿಯಲ್ಲಿದೆ ಎಂಬುದನ್ನು ಇದು ತೋರಿಸಿಕೊಡ್ತದೆ. ದೇಶಕ್ಕಾಗಿ ಮಕ್ಕಳನ್ನು ತ್ಯಾಗ ಮಾಡಲು ತಾಯಂದಿರು ಇಷ್ಟಪಡ್ಬೋದು, ಆದರೆ ನೆತನ್ಯಾಹು ಅವರ ಭ್ರಷ್ಟಾಚಾರದಿಂದ ಪಾರಾಗುವುದಕ್ಕಾಗಿ ಇವರು ಬಲಿ ಕೊಡಲು ಸಿದ್ಧರಿರ್ತಾರ? ನೆತನ್ಯಾಹುಗೆ ತನ್ನನ್ನು ಉಳಿಸಿಕೊಳ್ಳಲು ಯುದ್ಧ ಎಷ್ಟು ಮುಖ್ಯವೋ ಅದಕ್ಕಿಂತಲೂ ಮುಖ್ಯ ತಾಯಂದಿರಿಗೆ ಅವರ ಹದಿಹರೆಯದ ಯುವ ಮಕ್ಕಳು ಮುಖ್ಯವಾಗಿದ್ದಾರೆ. ಯಾಕೆಂದ್ರೆ ಅವರು ಈ ತಾಯಂದಿರಿಗೆ ಜೀವನಕ್ಕೆ ಆಧಾರವಾಗಿದ್ದಾರೆ. ಅಲ್ಲ, ಯಾವುದೇ ಗುರಿ ಇಲ್ಲದೆ ನಮ್ಮ ಒತ್ತೆಯಾಳುಗಳನ್ನು ಕರೆತರಲು ಪ್ರಯತ್ನಿಸದೆ ನಾವು ಯಾಕೆ ಹಮಾಸ್ನೊಂದಿಗೆ ಹೋರಾಡಬೇಕೆಂದು ವೈದ್ಯರು ಕೂಡ ಆಗಿರುವ ಯುವ ಸೈನಿಕ ಇಸ್ಲೋಮ್ ಸೋಹರ್ ಸೋಲ್ ಪ್ರಶ್ನಿಸುತ್ತಾರೆ.
ಅಂದರೆ ಹಮಾಸ್ನ ಹೋರಾಟದ ತೀವ್ರತೆಯ ಮುಂದೆ ಇವರೆಲ್ಲ ಮಂಡಿಯೂರುತ್ತಿದ್ದಾರೆ. ಇದು ಹಮಾಸಿನ ಪಾಲಿಗೆ ಕಡಿಮೆ ವಿಚಾರವೂ ಅಲ್ಲ. ಮನುಷ್ಯತ್ವ ಪ್ರೀತಿಸುವ ಯುದ್ಧವನ್ನು ಬಯಸಿದವರಿಗೆ ಇದು ಒಂದು ಕ್ರಾಂತಿಕಾರಿ ವಿಚಾರವೇ ಆಗಿದೆ. ಇನ್ನು ಮೊದಲು ಹೇಳಿದ್ನಲ್ಲ ಬಿ ಬಿ ಸಿಯ ವಿಚಾರ, ಅದನ್ನೇ ಈಗ ಮಾತಾಡೋಣ. ಕಳೆದ ಜೂನ್ ಹದಿನೈದಕ್ಕೆ ಬಿ ಬಿ ಸಿ ವಾರ್ತೆ ಪ್ರಸಾರ ಮಾಡುತ್ತಿರುವ ಸಮಯದಲ್ಲಿ ನಿರೂಪಕ ಹಮಾಸ್ ಅನ್ನು ಭಯೋತ್ಪಾದಕ ಸಂಘಟನೆ ಎಂದಿದ್ದ. ಇದು ಬಿ ಬಿ ಸಿಯ ಎಡಿಟೋರಿಯಲ್ ನೀತಿಗೆ ವಿರುದ್ಧವಾಗಿದೆ ಎಂದು ನಿನ್ನೆ ಬಿ ಬಿ ಸಿ ಹೇಳಿದೆ. ಅಂದರೆ ಇಷ್ಟನ್ನು ತೀರ್ಮಾನಿಸಲು ಬಿ ಬಿ ಸಿಗೆ ಸುಮಾರು ನಾಲ್ಕು ತಿಂಗಳು ಬೇಕಾಯಿತು. ಬಿ ಬಿ ಸಿ ತನ್ನ ಮನಸ್ಥಿತಿಯನ್ನು ಸ್ಪಷ್ಟಪಡಿಸಿಕೊಳ್ಳಲು ಸಾಕಷ್ಟು ಕಷ್ಟಪಟ್ಟಿದೆ ಎಂದು ಇದರಿಂದ ಅರ್ಥ ಆಗುತ್ತೆ. ಅಂದರೆ ಬಿ ಬಿ ಸಿ ನ್ಯೂಸ್ ಮ್ಯಾನೇಜ್ಮೆಂಟ್ನಲ್ಲಿ ಇಷ್ಟು ಕಾಲವೂ ಚರ್ಚಿಸಿದ ಮೇಲೆ ಹಮಾಸ್ ಅನ್ನು ಭಯೋತ್ಪಾದಕ ಅಲ್ಲ ಎಂದು ತೀರ್ಮಾನಿಸಲಾಗಿದೆ. ಬಿ ಬಿ ಸಿ ಹೇಳುವಂತೆ ಭಯೋತ್ಪಾದಕ ಸಂಘಟನೆ ಅಲ್ದಿದ್ರೆ ಅದು ಭಯೋತ್ಪಾದಕ ಸಂಘಟನೆ ಎಂದು ಯಾರನ್ನೂ ಕರೆಯುವುದಿಲ್ಲ. ಬೇರೆಯವರು ಹಾಗೆ ಕರೆಯುತ್ತಿದ್ದಾರೆ, ಅವರು ಹಾಗೆ ಹೇಳುತ್ತಾರೆ ಎಂದು ಮಾತ್ರ ಸುದ್ದಿ ಮಾಡುತ್ತದೆ. ಇದು B B C executive compliance ಯೂನಿಟ್ನ ಹೇಳಿಕೆಯಾಗಿದೆ. ಅಂದರೆ ಬಿ ಬಿ ಸಿ ಹೇಳುತ್ತಿರುವುದು ನಾವು ನಿಷ್ಪಕ್ಷೀಯವಾಗಿ ಸುದ್ದಿ ಮಾಡುವವರು. ಇವೆಲ್ಲ ಭಾರತದಲ್ಲಿ ಮಾತು ಮಾತಿಗೂ ಮುಸ್ಲಿಮರನ್ನು ಮತ್ತು ಇತರರನ್ನು ಹೆಕ್ಕಿ ಹುಡುಕಿ ಭಯೋತ್ಪಾದಕರನ್ನಾಗಿ ಮಾಡುತ್ತಿರುವ ಭಾರತದ ಹಲವು ಮೈನ್ ಸ್ಟ್ರೀಮ್ ಮಾಧ್ಯಮಗಳಿಗೆ ಪಾಠವಾಗಬೇಕಾದಂತಹ ವಿಚಾರವಾಗಿದೆ. ಗೋಧಿ ಮೀಡಿಯಾಗಳಿಗೆ ಇಂಥದ್ದೊಂದು ಬುದ್ಧಿ ಬಂದಿದೆಯೇ ಇವರೇ? ಇಲ್ವೇ ಇಲ್ಲ. ಕೋರ್ಟಿನಿಂದ ಛೀಮಾರಿ ಹಾಕಿಸಿಕೊಂಡರೂ ಅವು ತಮ್ಮ ಚಾಳಿಯನ್ನು ಬಿಟ್ಟುಕೊಡುವುದಿಲ್ಲ. ಸ್ಪಷ್ಟವಾಗಿ ಬಿಜೆಪಿ ಸಂಘ ಪರಿವಾರದ ಮನಸ್ಥಿತಿಯನ್ನ ಈ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಕೆಲವು ಮುಂದುವರಿಸ್ತಾನೆ ಇದೆ. ಹೌದು, ಬಿ ಬಿ ಸಿ ಸುದ್ದಿ ವಾಚಿಸುವಾಗ ಹಮಾಸ್ ಅನ್ನು ಇತರರು ಭಯೋತ್ಪಾದಕ ಸಂಘಟನೆ ಎಂದು ಕರೆಯುತ್ತಾರೆ ಮತ್ತು ಹಮಾಸ್ ಪ್ಯಾಲೆಸ್ತೀನ್ನ ಸಶಸ್ತ್ರ ಸಂಘಟನೆ ಎಂದು ತನ್ನ ಸುದ್ದಿ ವಾಚನದ ವೇಳೆ ಹೇಳ್ತಾ ಬಂದಿತ್ತು. ಬಿಬಿಸಿಯ ಈ ನಿಲುವಿಗಾಗಿ ಬ್ರಿಟನ್ನ ಮಾಜಿ ಪ್ರಧಾನಿ ಡೇವಿಡ್ ಕ್ಯಾಮ್ರೂನ್ ರೇ ಟೀಕೆ ವ್ಯಕ್ತಪಡಿಸಿದ್ರು. ಆದರೆ ಅದಕ್ಕೆ ಬಿಬಿಸಿ ಸ್ಪಷ್ಟೀಕರಣವನ್ನು ಕೊಟ್ಟಿತ್ತು. ಸರ್ಕಾರ ಹೇಳ್ತದಂತ ನಾವು ಅದು ಹೇಳುವ ರೀತಿಯಲ್ಲಿ ಮಾತಾಡುವುದು ಸರಿಯಲ್ಲ, ನಾವು ನಮ್ಮನ್ನು ಕೂಡ ಜನರು ಸರ್ಕಾರದ ಭಾಗವೇ ಅಂತ ತಿಳ್ಕೊಳ್ತಾರೆ. ಇದರಿಂದ ಗಾಜಾದ ಪರಿಸ್ಥಿತಿಯನ್ನು ಯಥಾವತ್ತಾಗಿ ವರದಿ ಮಾಡುವ ಪ್ರಯತ್ನಕ್ಕೆ ತೊಂದರೆ ಆಗುತ್ತೆ. ಇದು ಬಿ ಬಿ ಸಿ ಕ್ಯಾಮ್ರೂನ್ ರವರ ಟೀಕೆಗೆ ಉತ್ತರವಾಗಿ ಹೇಳಿದ್ದಾಗಿತ್ತು. ಅಲ್ಲ, ಒಂದು ಸುದ್ದಿ ಸಂಸ್ಥೆ ಸರ್ಕಾರದಿಂದ ಯಾವ ರೀತಿ ಅಂತರವನ್ನ ಪಾಲಿಸಬೇಕು ಎನ್ನುವುದಕ್ಕೆ ಇದು ಖಂಡಿತವಾಗಿಯೂ ನಮ್ಮ ಮಾಧ್ಯಮಗಳಿಗೆ ಮಾದರಿಯಾಗಬೇಕು. ಅಮೆರಿಕ ತಾನೇ ಹಮಾಸನ್ನು ಭಯ ಉತ್ಪಾದಕ ಎಂದು ಘೋಷಿಸಿತು. ಬ್ರಿಟಿಷ್ ಸರ್ಕಾರ ಕೂಡ ಹಾಗೆ ಹೇಳ್ತಾ ಇದೆ. ಆದರೆ ವಿಶ್ವಸಂಸ್ಥೆ ಎಲ್ಲೂ ಹಾಗೆ ಹೇಳ್ತಾ ಇಲ್ಲ. ನೋಡಿ, ಹಮಾಸ್ನ ಗಾಜಾದ ಹೋರಾಟದಲ್ಲಿ ಆಕಾಶದಿಂದ ಇಸ್ರೇಲ್ ಬಾಂಬುಗಳನ್ನು ಸುರಿಸಿ ಪ್ಯಾಲೆಸ್ತೀನಿಯರನ್ನು, ಅರವತ್ತು ಸಾವಿರಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರನ್ನು ಕೊಂದು ಹಾಕಿದೆ. ಆದರೂ ಕೂಡ ಹಮಾಸ್ನ ಪ್ರಭಾವ ನಿಷ್ಪಕ್ಷೀಯವಾಗಿ ಯೋಚಿಸುವವರಲ್ಲಿ ಎಷ್ಟು ಪ್ರಮಾಣದಲ್ಲಿದೆ ಎಂಬುದು ಇವೆಲ್ಲ ಘಟನೆಗಳಿಂದ ಸಾಬೀತಾಗುತ್ತದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? hosa shabdada ಸುದ್ದಿ ವಿಶ್ಲೇಷಣೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಾನು ಅರಫಾ ಮಂಚಿ. ಜೈ ಹಿಂದ್.